ನಮಸ್ತೆ. ಕುಂದಾಪುರ ತಾಲೂಕಿನ ತೊಂಬಟ್ಟು ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಶಾಲೆಗೆ ಹೋಗಲಿಕ್ಕೆ ದಾರಿಯ ಸಮಸ್ಯೆ ಒಂದು ಉಂಟು. ಅದು ನಿಮ್ಮ ಲಿಮಿಟ್ಸ್ ಅಲ್ದಿದ್ರು ಕೂಡ ನೀವು ಆ ಒಂದು ಮಾತಾಡಿದ್ರಿ ಅನ್ನುವಂಥ ಮಾಹಿತಿ ಬಂದಿದೆ. ಅದ್ರ ಬಗ್ಗೆ ತಾವು ಯಾವ ರೀತಿ?
ಏನಿಲ್ಲ.
ತಾವು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀರಾ ಅದ್ರ ಬಗ್ಗೆ.
ಅದೇ ವಿಠಲ್ ಶೆಟ್ಟಿ ಅಂತ ಹೇಳುವವರ ಪಟ್ಟ ಜಾಗ ಅಂತವರು ಹೇಳ್ತಾರೆ. ಅವರ ಸ್ವಾಧೀನ, ಅವರ ಅನುಭವದಲ್ಲಿರುವ ಜಾಗ. ಅವರು ಅದಕ್ಕೆ ಫೆನ್ಸಿಂಗ್ ಎಲ್ಲ ಹಾಕಿ ಒಂದು ಜಾಗ ಎಷ್ಟೋ ವರ್ಷದಿಂದ ಅವರ ಅನುಭವದಲ್ಲಿ ಉಂಟು. ಅವರಿಗೆ ಮತ್ತು ಇವ್ರು ಯಾರಿದು, ಇವ್ರ ಹೆಸರು ತಿಮ್ಮಪ್ಪ ಪೂಜಾರಿ ಅವರು, ಇವರಿಗೆ ಡಿಸ್ಪ್ಯೂಟ್ ಉಂಟು. ಆದ್ದರಿಂದ ಅವರು ದಾರಿಯನ್ನು ಕ್ಲೋಸ್ ಮಾಡಿದ್ದಾರೆ. ನಾವು ಸಹ ಕರೆದು ಮಾತಾಡಿ ತಿರುಗಲಿಕ್ಕೆ ದಾರಿ ಬಿಡಿ ಅಂತೇಳಿ ಅವರಿಗೆಲ್ಲ ಹೇಳಿದ್ದೇವೆ. ಪೊಲೀಸ್ನವರಿಗೂ ಹೇಳಿದ್ದೇವೆ, ಏನಾದರೂ ಮಾಡಿ ರಾಜಿ ಮಾಡಿ ಒಂದು ತಿರುಗಲಿಕ್ಕೆ ಅವಕಾಶ ಮಾಡಿಸಿ ಕೊಡಿ ಅಂತೇಳಿ. ಬಟ್ ಅವ ಒಪ್ಪಲಿಲ್ಲ ಇನ್ನು. ಮುಂದಿನ ದಿನದಲ್ಲಿ ಮತ್ತು ಪ್ರಯತ್ನ ಮಾಡ್ತೇವೆ ಆ ವಿಷಯದಲ್ಲಿ.
ಒಂದು ಪ್ರಯತ್ನ ಮಾಡಬೇಕು.
ಇನ್ನೊಂದು ಅಂದ್ರೆ ಇಲಾಖೆ ಎಲ್ಲ ಮಟ್ಟದಲ್ಲೂ ನಾವು ವಿಷಯವನ್ನು ತಿಳಿದಾಗ ಅದು ತಹಶೀಲ್ದಾರರು ಏನು ರಿಪೋರ್ಟ್ ಹಾಕ್ತಾರೆ ಅದರ ಆಧಾರದ ಮೇಲೆ ಮಾಡ್ತೇವೆ ಅನ್ನುವಂಥ ಮಾತುಗಳು ಬಂದಿದೆ. ತಹಶೀಲ್ದಾರ್ ಈವರೆಗೆ ಯಾವುದೇ ರೀತಿಯ ಆದಂತಹ ರಿಪೋರ್ಟ್ ಅನ್ನ ಹಾಕ್ಲಿಲ್ಲ ಅನ್ನುವಂಥ ಮಾಹಿತಿಗಳು ಬರ್ತಿದೆ.
ತಹಶೀಲ್ದಾರ್ ಹತ್ರ ಕೇಳಿ ನೀವು. ಅಲ್ಲ ಅಲ್ಲ, ಹೌದು, ತಹಶೀಲ್ದಾರ್ ಹತ್ರ ಕೇಳಿ, ತಹಶೀಲ್ದಾರಿಗೆ ಏನು ಮಾಹಿತಿ ಉಂಟು ಆ ವಿಷಯದಲ್ಲಿ. ಅವ್ರಿಗೆ ತಹಶೀಲ್ದಾರಿಗೆ ಗಮನಕ್ಕೆ ಇಲ್ದಿದ್ರೆ ಅವ್ರು ಏನು ರಿಪೋರ್ಟ್ ಹಾಕ್ಬೋದು?
ಅಲ್ಲ, ಗಮನಕ್ಕೆ ಸ್ಥಳೀಯ ಅಧಿಕಾರಿಗಳು ಏನ್ ಮಾಡಿದ್ದಾರೆ, ರಿಪೋರ್ಟ್ ಅನ್ನ ಹಾಕಿದಾರಂತೆ ಸರ್.
ಯಾರಾದರೂ ಅವ್ರ
ತಾವು
ತಹಶೀಲ್ದಾರ್ ಗಮನಕ್ಕೆ ತಂದು ಅದನ್ನು ಆದಷ್ಟು ಬೇಗ ಒಂದು ವೇಳೆ ಸರ್ಕಾರಿ ಜಾಗವ ಏನಂತೇಳಿ ನೋಡಿ ಅದಕ್ಕೆ ಸಂಬಂಧಪಟ್ಟ ರಿಪೋರ್ಟನ್ನು ಹಾಕ್ಲಿಕ್ಕೆ ಹೇಳ್ತೇವೆ.
ಓಕೆ ಸರ್, ಧನ್ಯವಾದಗಳು.
ಅಲ್ಲ, ಅದಲ್ಲ ಈಗ
ಅದೆಲ್ಲ ಅವ್ರ ಕಡೆಗೆ ಮಾತಾಡ್ತೀನಿ, ಅವ್ರ ಹತ್ರ ಡೈರೆಕ್ಟ್.
ಅಲ್ಲ, ಇದು ಮಾತ್ರ, ಇದು ಶಾಲೆದು ಮಾತ್ರ, ಶಾಲೆದು ಶಾಲೆ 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 ಮೇಡಮ್, ಒಂದು ಇದು ಶಾಲೆದೊಂದು ಶಾಲೆ.